ಬೇಕರಿಗಳಿಗೆ ಸೇರುತ್ತಿವೆ ನಕಲಿ ಅಡುಗೆ ಎಣ್ಣೆಯಿಂದ ತಯಾರಿಸಿದ ಅಶುದ್ಧ ಸ್ನ್ಯಾಕ್ಸ್ ತಿನಿಸುಗಳು. ಸ್ನ್ಯಾಕ್ಸ್ ಪ್ರಿಯರೇ, ಬೇಕರಿಯಲ್ಲಿ ತಿನಿಸುಗಳನ್ನು ಖರೀದಿಸಬೇಕಾದರೆ ಇರಲಿ ನಿಮ್ಮ ಆರೋಗ್ಯದ ಮೇಲೆ ಎಚ್ಚರ. ಬೇಕರಿ ಹಾಗೂ ಅಂಗಡಿಗಳಲ್ಲಿ ಸಿಗುವ ನಿಪ್ಪಟ್ಟು, ಚಕ್ಕುಲಿಗಳಂತಹ ರುಚಿಯಾದ ತಿನಿಸು ತಯಾರಾಗುವುದು ವಿಷಪೂರಿತ ಅಡುಗೆ ಎಣ್ಣೆಯಿಂದ. ವಿಷಕಾರಿಯಾಗಿ ಮನುಷ್ಯನ ದೇಹ ಸೇರುತ್ತಿದೆ ಆಹಾರ ಇಲಾಖೆಯ ಗುಣಮಟ್ಟ ಪರೀಕ್ಷೆಗೆ ಒಳಪಡದ ಅಪಾಯಕಾರಿ ತಿನಿಸುಗಳು. ಆಹಾರ ಸುರಕ್ಷತೆ ಇಲಾಖೆಯ ಅಧಿಕಾರಿಗಳೇ, ಇಂತಹ ಕಳಪೆ ತಿನಿಸುಗಳನ್ನು ತಯಾರಿಸುವ ವಿಷಪಾತಕರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿ. ಸ್ಥಳೀಯ ಪ್ರಾಧಿಕಾರದ ಅಧಿಕಾರಿಗಳು ಈ ಬಗ್ಗೆ ಗೊತ್ತಿದ್ದರೂ ಕೈಕಟ್ಟಿ ಕುಳಿತಿದ್ದಾರಾ ಅಥವಾ ಕೆಲಸ ನಿರ್ವಹಿಸದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದ್ದಾರಾ? ಉತ್ತರ ಸಿಗಬೇಕಿದೆ.